Gruhalakshmi ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಇನ್ನು 2 ತಿಂಗಳು ಬರಲ್ಲ. ಇದು ಗೃಹಲಕ್ಷ್ಮಿಯವರಿಗೆ ಬ್ಯಾಡ್ ನ್ಯೂಸ್. ಆದರೆ ಮೋದಿ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಸಹ ಇದೆ, ಅದನ್ನು ಕೂಡ ಹೇಳ್ತೀನಿ. ಹಾಯ್, ಹಲೋ, ನಮಸ್ಕಾರ friends, welcome back to TECHNO-KANNADA YouTube channel. ನಾನು ಸುನಿಲ್. ಗೃಹಲಕ್ಷ್ಮಿಯ 11, 12ನೇ ಕಂತಿನ ಹಣ ಇನ್ನು 2 ತಿಂಗಳು ಬರೋದಿಲ್ಲ, ನಿಜಾನ? ಬರೋದಿಲ್ಲ ಅಂತ ಆದರೆ ಯಾಕೆ ಬರೋದಿಲ್ಲ ಅನ್ನೋದರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಮೊದಲಿನ ಹಾಗೆ ಯಾರಿಗೂ ಬರ್ತಾ ಇಲ್ಲ. ಹಣ ಬಿಡುಗಡೆ ಮಾಡಿರೋದು ಸಹ ಬೆರಳೆಣಿಕೆ ಜನಗಳಿಗೆ ಮಾತ್ರ. ಕೆಲವರಿಗೆಲ್ಲ ನಿನ್ನೆ ಮೊನ್ನೆ ಒಟ್ಟೊಟ್ಟಿಗೆ 4,000 ಬಂದಿದೆ, ಮತ್ತೆ ಕೆಲವರಿಗೆ 2,000, ಇನ್ನು ಉಳಿದವರಿಗೆ ಬಂದೇ ಇಲ್ಲ. ಸರ್ಕಾರ ಯಾಕೆ ಈ ಥರ ಹಣ ಹಾಕೋಕ್ಕೆ ಲೇಟ್ ಮಾಡ್ತಿದೆ ಅನ್ನೋ ಮೀಡಿಯಾ ಒಂದರ ಚರ್ಚೆಯಲ್ಲಿ ಕಾಲ್ ಮಾಡಿ ಅನಿಸಿಕೆಗಳನ್ನ ಹೇಳೋಕ್ಕೆ ಅವಕಾಶ ಇತ್ತು. ಅಲ್ಲಿ ಒಂದು ಲೇಡಿ ಕಾಲ್ ಮಾಡಿ, ಸರ್, ಸಿದ್ದರಾಮಯ್ಯ ಸರ್ಕಾರ ಒಳ್ಳೆಯದೇ ಮಾಡ್ತಿದೆ, ಹಣ ಇನ್ನು 2 ತಿಂಗಳು ಲೇಟ್ ಹಾಕಲಿ, ಆವಾಗಲೇ ನಮ್ಗಳಿಗೆಲ್ಲ ಬುದ್ಧಿ ಬರೋದು. ಕಾಂಗ್ರೆಸ್ ಸರ್ಕಾರ ಕೊಟ್ಟ 2,000 ತಿಂಗಳು ತಿಂಗಳು ತಗೊಂಡು ಅವರಿಗೆ ಓಟ್ ಹಾಕದೆ ಮೋಸ ಮಾಡಿದ್ದೀವಿ, ನಮಗೆ ಇದು ಆಗಬೇಕಾದ್ದೆ ಅಂತ ಆ ಹೆಂಗಸು ಹೇಳಿತ್ತು. ಅಂದರೆ ಕಾಂಗ್ರೆಸ್ ಸರ್ಕಾರ ಹಣ ಕೊಟ್ಟರು ಜನ ಬೈತಾರೆ, ಕೊಡಲಿಲ್ಲ ಅಂದರೂ ಬೈತಾರೆ. ಈಗಾಗಲೇ ಕೆಲವು ಹೆಂಗಸರು ನಮಗೆ ಈ ಯೋಜನೆಗಳು ಬೇಡ ಇತ್ತು, ಫ್ರೀ ಯಾರಿಗೆ ಬೇಕು ಅಂತ ಮೀಡಿಯಾ ಮುಂದೆ ಓಪನ್ ಸ್ಟೇಟ್ಮೆಂಟ್ಗಳನ್ನೇ ಕೊಟ್ಟಿರುವಾಗ ಸರ್ಕಾರ ಈ ರೀತಿ ಮಾಡ್ತಿರೋದು ತಪ್ಪಿಲ್ಲ ಅಂತ ಆ ಲೇಡಿ ಹೇಳ್ತಿದೆ. ಸರ್ಕಾರ ಈ ರೀತಿ ಮಾಡ್ತಾ ಇರೋದು ತಪ್ಪಿಲ್ಲ ಅಂತ ಆ ಲೇಡಿ ಹೇಳ್ತಿದ್ರು. ಆದರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ಹೇಳಿದ್ದಾರೆ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಯಾವ ಕಾರಣಕ್ಕೂ ಸ್ಟಾಪ್ ಆಗಲ್ಲ, ಈ ಜುಲೈ ತಿಂಗಳ ಕೊನೆ ಒಳಗೆ ಎಲ್ಲರಿಗೂ 4,000 ಹಣ ಜಮೆ ಆಗುತ್ತೆ ಅಂತ ತಿಳಿಸಿದ್ದಾರೆ. ಇನ್ನು ಮೋದಿ ಸರ್ಕಾರ ಏನು ಗುಡ್ ನ್ಯೂಸ್ ಕೊಟ್ಟಿದೆ ಅಂತ ನೋಡೋದಾದರೆ, ಆಯುಷ್ಮಾನ್ ಕಾರ್ಡ್ ಬಗ್ಗೆ ನಿಮಗೆ ಗೊತ್ತೇ ಇದೆ, ಅದರಲ್ಲಿ ಸಿಗೋ ಸೌಲಭ್ಯದ ಬಗ್ಗೆನೂ ಗೊತ್ತಿದೆ. ಅದರಲ್ಲಿ ಏನು ಈ ಮೊದಲು BPL ಕಾರ್ಡ್ನವ್ರಿಗೆ 5 ಲಕ್ಷ ಉಚಿತ ಆರೋಗ್ಯ ವಿಮೆ ಹಣವನ್ನು ಒಂದು ಕುಟುಂಬಕ್ಕೆ ಕೊಡ್ತಿದ್ರು, ಈಗ ಅದನ್ನು 10 ಲಕ್ಷಕ್ಕೆ ಹೆಚ್ಚಿಸಿದ್ದಾರೆ. ಇನ್ನು APL ಕಾರ್ಡ್ನವರಿಗೆ ಈ ವಿಮಾ ಹಣ 3 ಲಕ್ಷ ಕೊಡ್ತಿದ್ರು, ಅದನ್ನು 6 ಲಕ್ಷಕ್ಕೆ ಹೆಚ್ಚಿಸಿದ್ದಾರೆ. ಇನ್ನು ಇಲ್ಲಿ ತುಂಬ ಜನರ ಕಂಪ್ಲೇಂಟು, ಆಯುಷ್ಮಾನ್ ಕಾರ್ಡ್ ಯಾವ ಪ್ರೈವೇಟ್ ಹಾಸ್ಪಿಟ್ಲಲ್ಲೂ ತಗೊಳ್ಳೋದಿಲ್ಲ ಅಂತ. ಇದರ ಬಗ್ಗೆ ಸರ್ಕಾರ ಸ್ವಲ್ಪ ಗಮನ ಕೊಡಬೇಕು. ಈ ಆಯುಷ್ಮಾನ್ ಕಾರ್ಡ್ ಯಾವ ಯಾವ ಹಾಸ್ಪಿಟ್ಲಲ್ಲಿ ತಗೊಳ್ತಾರೆ ಅನ್ನೋ ಮಾಹಿತಿನ ಜನರಿಗೆ ತಿಳಿಯೋ ಹಾಗೆ ಮಾಡಬೇಕು. ಆಗ ಅಂಥ ಹಾಸ್ಪಿಟ್ಲಿಗೆ ಹೋಗಿ ಜನ ಯಾವುದೇ ಟೆನ್ಷನ್ ಇಲ್ಲದೆ ಟ್ರೀಟ್ಮೆಂಟ್ ತಗೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ಇದು ಇವತ್ತಿನ ಮಾಹಿತಿ. ಇದರ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.